ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಶ್ಮಿ. ಬದುಕು ಬದಲಿಸುವ ಹತ್ತು ಮಾತುಗಳು. ಇವರು ಬಿಲ್ ಗೇಟ್ಸ್. ನಮ್ಮ ಜೀವನ ಹೇಗೆ ನಾವು ಬದಲಾಯಿಸ್ಕೋಬೇಕನ್ನೋದು ಸುಂದರವಾಗಿ ಹೇಳಿದ್ದಾರೆ ನೋಡಿ. ನೀವು ಬ ಬಡವರಾಗಿ ಹುಟ್ಟಿದರೆ ಅದು ನಿನ್ನ ತಪ್ಪಲ್ಲ, ಆದರೆ ನೀನು ಬಡವನಾಗಿ ಸತ್ತರೆ ಅದು ಖಂಡಿತ ನಿನ್ನದೇ ತಪ್ಪು. ಇವರು ಆಚಾರ್ಯ ಚಾಣಕ್ಯರು. ನೀನು ಬೇರೆಯವರ ತಪ್ಪುಗಳಿಂದ ಕಲಿಯಬೇಕು, ಏಕೆಂದರೆ ಎಲ್ಲ ತಪ್ಪುಗಳನ್ನು ನೀನೇ ಮಾಡಿ ಕಲಿಯುವಷ್ಟು ದೊಡ್ಡ ಜೀವನ ನಿಮ್ಮ ಬಳಿ ಇಲ್ಲ. ಇವರು ವಿಲಿಯಂ ಶೇಕ್ಸ್ಪಿಯರ್ ಅವರು. ನಮ್ಮ ಹಣೆ ಬರಹವನ್ನು ನಿರ್ಧರಿಸುವ ಜವಾಬ್ದಾರಿ ನಕ್ಷತ್ರ ಮೇಲಿಲ್ಲ, ಅದು ನಮ್ಮ ಮೇಲೆ ಇದೆ. ನೋಡಿ ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ಪ್ರತಿ ಜೀವನ ಹಣೆ ಬರಹ ನಮ್ಮ ಮೇಲೆ ಇದೆ, ನಾವು ಹೇಗೆ ಇರ್ತೀವಿ ಅದು ಆ ಥರ ನಮ್ಮ ಜೀವನ ಇರುತ್ತದೆ. ಇವರು A P J Abdul Kalam ಅವರು. ಇವರು ಕೂಡ ಜೀವನವನ್ನು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ನೋಡಿ. ನಿಮಗೆ ಸೂರ್ಯನಂತೆ ಮಿಂಚುವ ಆಸೆ ಇದ್ದರೆ ಮೊದಲು ಸೂರ್ಯನಂತೆ ಉರಿಯುವುದನ್ನು ಕಲಿಯಿರಿ. ಅದೇ ಥರ ನಾವು ಪ್ರತಿದಿನ ಸೂರ್ಯ ಹೇಗೆ ಸುಡ್ತಾನಲ್ಲ, ಹಾಗೆಯೇ ನಮ್ಮ ಜೀವನದಲ್ಲಿ ನಾವು ಕಷ್ಟಪಡಲೇಬೇಕು. ಇವರು ಸ್ವಾಮಿ ವಿವೇಕಾನಂದ ಅವರು. ಇವರು ಮಾತುಗಳನ್ನು ನಾವು ಪ್ರತಿದಿನ ಕೇಳೋದ್ರಿಂದ ನಮ್ಮ ಜೀವನದಲ್ಲೇನು ಕೆಲವು ಬದಲಾವಣೆಯನ್ನು ಖಂಡಿತವಾಗಿ ನಾವು ಕಾಣ್ತೀವಿ. ನಿಮ್ಮನ್ನು ಹಾಳು ಮಾಡುವ ಸಾಮರ್ಥ್ಯ ಬೇರೆ ಯಾರಿಗೂ ಇಲ್ಲ. ನಿಮ್ಮನ್ನು ಹಾಳು ಮಾಡುವ ಸಾಮರ್ಥ್ಯ ಇರುವುದು ನಿಮಗೆ ಮಾತ್ರ. ನೋಡಿ ಎಷ್ಟು ಸುಂದರವಾಗಿದೆ. ಇವರು ಮಾರ್ಕ್ ಜುಕರ್ಬರ್ಗ್ ಅಂತ ಹೇಳಿ ಇವರು ಕೂಡ ಎಷ್ಟು ಸುಂದರವಾಗಿ ಹೇಳಿದ್ದಾರೆ ನೋಡಿ. ಅತಿ ದೊಡ್ಡ ರಿಸ್ಕ್ ಎಂದರೆ ರಿಸ್ಕ್ ತೆಗೆದುಕೊಳ್ಳದೇ ಇರುವುದು. ನೋಡಿ, ನಾವು ಜೀವನದಲ್ಲಿ ರಿಸ್ಕ್ ನಾವು ತೆಗೆಯಳ ತಗೊಳಕ್ಕಾಗಿಲ್ಲ ಅಂದರೆ ನಾವು ಏನೂ ಸಾಧಿಸಲಿಕ್ಕೆ ಆಗಲ್ಲ. ಇವರು ಅನಾಮಿಕಾ. ಕೆಲವು ಸಲ ನಂತರ ಮಾಡ್ತೀವಿ ಅಂತೀವಿ, ಆಮೇಲೆ ಅದು ನಮ್ಮ ಕೈಯಿಂದ ಆಗೋದೇ ಇಲ್ಲ. ಸೊ ಆದ್ದರಿಂದ ನಾವು ಮಾಡಬೇಕಾದ ಕೆಲಸವನ್ನು ಈಗಲೇ ಮಾಡಬೇಕು ಅಂತ ಹೇಳಿ ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.